ಬಸ್ ನಿಲ್ದಾಣ ಕಾಂಪೌಂಡ್ ಗೋಡೆಗೆ ಹೊಂದಿಕೊಂಡಿರುವ ಲೀಡ್ಕರ್ ಚರ್ಮಕಾರರ ಕುಟೀರ ಅಂಗಡಿಗಳು ಸುಮಾರು ದಶಕಗಳ ಕಾಲ ಪರಿಶಿಷ್ಟ ಜಾತಿಯ ಚಮ್ಮಾರರು ಪಾದರಕ್ಷೆಗಳನ್ನು ರಿಪೇರಿ ಮತ್ತು ಪಾಲಿಶ್ ಮಾಡಿ ಇದರಿಂದ ಬಂದ ಹಣದಿಂದ ಜೀವನೋಪಾಯ ಮಾಡುತ್ತಿದ್ದರು. ದಿನನಿತ್ಯದ ಇವರ ಕಾಯಕವಾಗಿದೆ. ಈಗ ಪಟ್ಟಣ ಪಂಚಾಯಿತಿಯವರು ಚರ್ಮಕಾರರ ಲೀಡ್ಕರ್ ಕುಟೀರಗಳನ್ನು ಏಕಾಏಕಿ ತೆರವುಗೊಳಿಸಿದ್ದಕ್ಕಾಗಿ ದಲಿತ ಚಮ್ಮಾರರು ಕುಟುಂಬವು ದಿಗ್ಭ್ರಮೆಗೊಂಡಿದೆ. ಕಾಯಕವಿಲ್ಲದೆ ಬೀದಿಗೆ ಬಿದ್ದಿದ್ದಾರೆ. ಅವರ ಭವಿಷ್ಯ, ಕಟ್ಟಿಕೊಂಡಿದ್ದ ಕನಸು ನುಚ್ಚು ನೂರಾಗಿದೆ. ನೊಂದು ಹೋಗಿದ್ದ ದಲಿತ ಕುಟುಂಬಗಳು ನ್ಯಾಯಕ್ಕಾಗಿ ಮತ್ತು ಲೀಡ್ಕರ್ ಕುಟೀರ ಮರಳಿ ಪಡೆಯುವುದಕ್ಕಾಗಿ ಅಹೋರಾತ್ರಿ ಧರಣಿ ಕುಳಿತು ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಈ ಕುರಿತು ಕರ್ನಾಟಕ ರಾಜ್ಯ ಸಮಗಾರ ಹಳಯ ಸಂಘ, ನಾಗರಬಾವಿ, ಬೆಂಗಳೂರು ಇದರ ಅಧ್ಯಕ್ಷರಾದ ಜಗದೀಶ್ ಬೆಟಗೇರಿ ಇವರ ನೇತೃತ್ವದಲ್ಲಿ ಹಾಗೂ ವಿಜಯಪುರ ಜಿಲ್ಲಾ ಸಂಘದ ಅಡಿಯಲ್ಲಿ ರ್ಯಾಲಿ ಮೂಲಕ ತೆರಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ದಲಿತ ಕುಟುಂಬಗಳಿಗೆ ನ್ಯಾಯ ಒದಗಿಸಲು ಹಕ್ಕೊತ್ತಾಯ ಮಾಡಲಾಯಿತು. ವರದಿ MR Saudagar, Vijayapura.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಕೂಡ ಅನ್ಯಾಯವಾಗಿದೆ. ಅದನ್ನು ಕೂಡ ಸರಿಪಡಿಸಿಕೊಡಬೇಕಾಗಿ ತಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತೇವೆ.
ನೋಡ್ರಿ, ಎಲ್ಲರೂ ರೆಕಾರ್ಡ್ ನೋಡ್ರಿ.
ಏಕಾಏಕಿ ಹೈಕೋರ್ಟ್ ಆದೇಶವಿದ್ದರೂ ಕೂಡ ಲಿಡ್ಕರ್ ಅಂಗಡಿಗಳನ್ನ ಧ್ವಂಸಗೊಳಿಸಿ ಅವನ್ನ ಎತ್ತಂಗಡಿ ಮಾಡಿದ್ದಕ್ಕಾಗಿ ಮೊದಲನೇದಾಗಿ ಆ ಒಂದು ಪುರಸಭೆಯ ಅಧಿಕಾರಿಯಾದಂಥ ಮೋಹನ್ ಜಾಧವ್ ಅವರಿಗೆ ತಕ್ಷಣ ವಜಾ ಮಾಡಬೇಕು. ಯಾಕಂದ್ರೆ ನ್ಯಾಯಾಂಗ ಆದೇಶವನ್ನ ಉಲ್ಲಂಘನೆ ಮಾಡಿರ್ತಾರೆ. ಹಾಗಾಗಿ ಅಲ್ಲಿ ಒಂದು ಬಡ ಜನರಿಗೆ, ದಲಿತರಾದಂಥ ಸಮಗಾರ ಸಮಾಜದವರು ಉದ್ಯೋಗವನ್ನ ಚರ್ಮ ಚಪ್ಪಲಿ ರಿಪೇರಿ ಮಾಡಿಕೊಂಡು ಉದ್ಯೋಗವನ್ನ ನಡೆಸಿ ಮನೆತನವನ್ನ ನಡೆಸುತ್ತಾ ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡ್ತಾ ಬಂದಂತ ಸಮಗಾರ ಸಮಾಜದ ಬಂಧುಗಳಿಗೆ ತೀವ್ರ ಆರ್ಥಿಕ ತೊಂದರೆಯನ್ನ ಮಾಡಿದಂತ ಮೋಹನ್ ಜಾಧವ್.